ಏನು ಕೇವಲ 21.5 ಲಕ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ವಂಚನೆ ಮೂಲಕ ಏನು ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಒಂದು ಏನು ಆರೋಪ ಇತ್ತು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಷ್ಟೊತ್ತು ಏನು ದೂರುದಾರರಾಗಿರ್ತಕ್ಕಂಥ ರಾಜೇಶ್ ಅವರು ನಮ್ಮ ಜೊತೆ ಮಾತಾಡಿದ್ರು. ಏನು ಈಗ ಖುದ್ದು ಏನು ಈ ಒಂದು ಪ್ರಕರಣದಲ್ಲಿ ಈ ರಾಜೇಶ್ ಅವರ ಸಹೋದರ ಏನಿದ್ದಾರೆ ಅವರು ಸಹಿತ ಏನು ಕಿಡ್ನ್ಯಾಪಿಂಗ್ ಏನು ಪ್ರಕರಣ ಆಯಿತು, ಅದರಲ್ಲಿ ಅವರು ಸಹಿತ ಕಿಡ್ನ್ಯಾಪ್ ಆಗಿ ಅಲ್ಲಿ ಸಾಕಷ್ಟು ನೋವನ್ನು ಅನುಭವಿಸಿದ್ದೀನಿ ಅಂತಕ್ಕಂಥ ಒಂದು ಏನು ಆರೋಪನ ಹೊತ್ತಿಸಿದ್ದಾರೆ, ಆರೋಪ ಮಾಡಿದ್ದಾರೆ. ಅವರು ಸಹಿತ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಕೇಳೋಣ. ಏನಪ್ಪ ಏನೇನಾಯಿತು ಅಂತೇಳಿ. ಅವ್ರ ಜೊತೆಗೆ ಕೆಲಸ ಮಾಡ್ತಿದ್ರಿ ಅಂತ ನೀವು?
ಹಾಂ ಸರ್, 2 ವರ್ಷ ಆಯ್ತು ಸರ್ ಅವ್ರ ಜೊತೆ ಕೆಲಸ ಮಾಡ್ತಾರೆ.
ಏನು ಕೆಲಸ ಮಾಡ್ತಿದ್ರಿ?
ನಾವು ಬಡ್ಡಿ ಅವ್ರ ಕೆಲಸ ಮಾಡ್ತೀವಿ ಸರ್, ಬೆಟ್ಟಿಂಗ್, ಕ್ರಿಕೆಟ.
ಅಲ್ಲ, ನೀವು ಬಡ್ಡಿ ಕೊಡ್ತಿದ್ರು ಹೆಂಗೆ?
ಇಲ್ಲ, ಅವ್ರದ್ದು ಅಮೌಂಟ್ ಸರ್, ನಾವು ಅಮೌಂಟ್ ಬಿಡ್ತಿದ್ವಿ ವಸೂಲಿ ಮಾಡೋದು ಕ್ರಿಕೆಟಿಂದ ಅಮೌಂಟ್.
ಕ್ರಿಕೆಟಿಂದ ಅಂದ್ರೆ?
ಬುಕ್ಕಿ ಆಡಿಸ್ತಾರೆ ಸರ್ ಅವರು, ಬೆಟ್ಟಿಂಗ್ ಕ್ರಿಕೆಟಿಂದ ಬೆಟ್ಟಿಂಗ್ ಈಗೂ ಆಡಿಸ್ತಾರೆ ಸರ್.
ಹಾಂ, ಈಗೂ ಆಡಿಸ್ತಾರ? ಈಗೂ ಆಡಿಸ್ತಾರ?
ಹಾಂ, ಈಗೂ ರನ್ನಿಂಗ್ ಇದೆ ಸರ್.
ಎಲ್ಲಿ?
ಅವ್ರ ಆಫೀಸಲ್ಲೇ ಸರ್, ಅಲ್ಲೇ ಒಂದು 5-6 ಫೋನ್ ಇಟ್ಕೊಳೋದು, ಅದರಲ್ಲೇ ಬೆಟ್ಟಿಂಗ್ ಇದು ಮಾಡೋದು, ಎಲ್ಲ ಇದು ಮಾಡೋದು, ಎಲ್ಲ ಆಫೀಸ್ ಒಳಗೆ ಮಾಡ್ತಾರೆ ಸರ್.
ಅಲ್ಲ, ನಿನ್ನ ವಯಸ್ಸು ಎಷ್ಟು ತಮ್ಮ ಈಗ?
23 ಸರ್.
23 ವರ್ಷಕ್ಕೆ ನೀ ಇಷ್ಟೆಲ್ಲ ದಂಧೆದೊಳಗೆ ಭಾಗವಹಿಸಿದ್ದೆ?
ಇಲ್ಲ ಸರ್, ಸ್ವಲ್ಪ ಹುಚ್ಚರು ಬುದ್ಧಿ ಎಲ್ಲ ಸಣ್ಣ ಬುದ್ಧಿ ಹೋಗಿ ಎಲ್ಲ ಮಾಡ್ಕೊಂಡು ಸರ್. ಮಾಡ್ಕೊಂಡ ಲಾಸ್ಟ್ ಟೈಮ್ ನಮಗೆಲ್ಲ SP sir ಬಂದು ರೇಡ್ ಮಾಡಿ ಜೈಲ್ ಗೀಲಿಗೆ ಎಲ್ಲ ಹೋಗಿ ಬಂದಿದ್ದೀವಿ ಸರ್. ಹೋಗಿ ಬಂದು ಒಂದು ತಿಂಗಳಾದಮೇಲೆ ಒಂದು 3 ಕೇಸ್ ಐತೆ ಸರ್.
ಆದ್ರೆ ಎಷ್ಟು ಕೇಸ್ ಅದಾವ ನಿನ್ನ ಮೇಲೀಗ? ಹಾಂ ಹಾಂ ಹಾಂ.
3 ಕೇಸ್ ಐತೆ ಸರ್. ಅವೆಲ್ಲ ಜೈಲಿಗೆಲ್ಲ ಹೋಗಿ ಬಂದಾದರೂ ಇವ್ರು ನಾವೆಲ್ಲ ಬಿಟ್ಟಿದ್ದೀವಿ ಸರ್. ಬಿಟ್ಟು ಒಂದು ತಿಂಗಳಾದ್ಮೇಲೆ ಆಫೀಸ್ ರೆಡಿ ಮಾಡಿಸಿದ್ರು ಅವ್ರ ಮನೆ ಹತ್ರನೇ ಸರ್. ಆಫೀಸ್ ರೆಡಿ ಮಾಡಿಸಿ ನಮಗೆಲ್ಲ ಮತ್ತು ಮೀಟಿಂಗಿಗೆ ಕೂಡಿಸಿ ಎಲ್ಲ ಹುಡುಗರಿಗೆ ಏನು ಮೊದ್ಲು ಕೆಲಸ ಮಾಡ್ತಿದ್ದಿಲ್ಲ ಸರ್.
ಎಷ್ಟು ಹುಡುಗರು ಇದಾರ್ರಿ?
ಒಂದು 15ರಿಂದ 20 ಮಂದಿ ಇದಾರೆ ಸರ್ ಹುಡುಗರು. ಎಲ್ಲರಿಗೂ ಕರೆಸಿ ಹಿಂಗೆ ನೋಡ್ತಮ್ಮ, ಈಗ ನಾನು ಕಾನೂನು ಥ್ರೂ ಇದ್ದೀನಿ, ಏನಾದರೂ ಈಗ ಕಾನೂನ್ದವ್ರು ನೋಡ್ಕೋತಾರೆ, ನಿಮ್ಗೇನು ರಿಸ್ಕ್ ಇಲ್ಲ, ಈ ಪಗಾರು ಕರೆಕ್ಟ್ ನಿಮ್ಗೆ ಪಗಾರ ಕೊಡ್ತೀನಿ ನಾನು.
ಅಲ್ರಿ, ನಿಮಗೆ ಎಷ್ಟು ಪಗಾರ ಕೊಡ್ತಿದ್ರು ಅವರು?
2ರಿಂದ 3 ಸಾವಿರ ರೂಪಾಯಿ ವಾರಕ್ಕೆ ಕೊಡ್ತಿದ್ರು ಸರ್.
ಹಾಂ ಹಾಂ ಹಾಂ.
ಅದು ಒಂದೊಂದು ಸಲ 2,000 ಕೊಡ್ತಿದ್ರು ಹಿಂಗೆ.
ಅಂದ್ರೆ ಆಗಲಿಕ್ಕೆ ನಿಮ್ಮ ಅಣ್ಣಾರು ಮಾತಾಡುವಾಗ ಹೇಳಿದ್ರು 21 ಲಕ್ಷ, 21.5 ಲಕ್ಷ ಏನೈತಲ್ಲ ಅದನ್ನ ಅವರು ನೀವು ದುಡಿದು ಮುಟ್ಟಿಸ್ವಂದ್ರಿ ಅಂತ ಅಂದ್ರೆ ಪಗಾರ ಕೊಡ್ತಾನಲ್ಲ, ಅದ್ರ ಕಟ್ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ.
ಹಾಂ ಹಾಂ,
ಅಷ್ಟು ಪಗಾರ ನಿಮ್ಗೆ ಸಿಗ್ತಿತ್ತ ಅಂತೇಳಿ.
ಅಷ್ಟು ಸಿಗ್ತಿದ್ದಿಲ್ಲ ಸರ್. ನಾವು ಅವ್ರಿಗೆ ಹೇಳಿದ್ವಿ ಸರ, ನಮ್ಗೆ ಎಷ್ಟು ಆಗ್ತೈತೆ ಅಷ್ಟು ದುಡ್ಡು ತೀರಿಸ್ತೀವಿ, ಆಮೇಲೆ ಲೋನ್ ತೆಗೆದು ನಿಮ್ಗೆ ಕೊಡ್ತೀವಿ ಕೊಡ್ತೀವಿ ತೊಗೋಣ ಅಂತೇಳಿ. ಸರಿ ತಮ್ಮ, ನನ್ನ ಮ್ಯಾಗ ನಿಮ್ಮ ಮ್ಯಾಗ ನಂಬಿಕೆ ಐತಿ, ಸರಿ ತಗೋ ಅಂತ ಹೇಳಿದ್ರು ಸರ್. ಆಮೇಲೆ ಅದು ಬಡ್ಡಿ ಅವ್ರು ಮಾಡೋದು, ಜನ ಕರ್ಕೊಂಬರೋದು, ಹೊಡೆಯೋದು ಎಲ್ಲ ಮಾಡತ್ರ ಸರ್. ನಮ್ದು ಏನೋ ಕೇಸ್ ಆದರೂ ಸಣ್ಣ ಪುಟ್ಟ ಏನಾದರೂ ಸ್ಟೇಷನ್ ಮಟ್ಟ ಕರ್ಕೊಂಡು ಹೋಗ್ಯಾರ ಅಂದ್ರೆ 5 ನಿಮಿಷನೇ ನಮಗೆ ರಿಟರ್ನ್ ಕಳಿಸ್ತಿದ್ರಿ. ಅಂದ್ರೆ ಸರ್ ಪೊಲೀಸರು, ಹಾಂ ಹಾಂ, ಪೊಲೀಸರು ಅವ್ರು ಕೂಡ ಅಷ್ಟು ಆತ್ಮೀಯ ಅದಾರ ಸರ್.
ಅಂದ್ರೆ ಯಾವ ಕೇಸ್ ಹಾಕಿದ್ದಿಲ್ಲ? ಹಾಂ, ಯಾರ್ಯಾರು
ಹಾಂ, ಭಾಳ CPI sir ಎಲ್ಲ ಸ್ಟೇಷನ್ನಾಗ ಸರ್. ನಮ್ಮ ಹುಡುಗರು ಪೊಲೀಸ್ ಸ್ಟೇಷನ್ ಸರಿ ಇಲ್ಲ ಸರ್, ಎಲ್ಲರೂ ಭಾಳ ಆತ್ಮೀಯ ಅದಾರ ಸರ್. ಇವ್ರು ಒಂದು ಫೋನ್ ಹಚ್ಚಿ ಹೇಳಿದ್ರೆ ಸಾಕು ಸರ್, ಇವ್ರು ರಾಜವಂಶ ಸರ್, ಕುರ್ಚಿ ಹಾಕಿ ಕುಂದರ್ಸ್ತಾರೆ ಇವ್ರಿಗೆ ಸ್ಟೇಷನ್ ಒಳಗೆ ಬಂದ್ರೆ. ನಿನ್ನೇನು ಬಂದ್ರೆ ಅವ್ರಿಗೆ FIR ಆಗೈತೆ ಸರ್. ಅರೆಸ್ಟ್ ಮಾಡೋದು ಬಿಟ್ಟು ಅವ್ರಿಗೆ ಕುರ್ಚಿ ಹಾಕಿ ಕುಂದ್ರಿಸಿ ಮಾತಾಡಿಸಿ ಎಲ್ಲ ಕಳ್ಸ್ಯಾರ ಸರ್. ಅವ್ರಿಗೇನು ಅರೆಸ್ಟ್ ಮಾಡಿಲ್ಲ ಏನಿಲ್ಲ ಸರ್, ಹಂಗೆ ಕಳ್ಸ್ಯಾರ ಸರ್ ಅವ್ರಿಗೆ. ನಾವು ಏನು ನಮಗೂ ಗೊತ್ತಾಗತ್ತಿಲ್ಲ ಸರ್. ನಮಗೂ ಈಗ ನಮಗೂ ಹೊಡೆದ್ರೆ ಎಲ್ಲ ಮಾಡಿದ್ರು ಸರ್, ಈಗೆಲ್ಲ ದೂರ ಆಗ್ಯಾವ ಸರ್. ಈಗಾದ್ರೂ ಸರ್ ಬೆಟ್ಟಿಂಗ್ ದಂಧೆ ಮಾಡೋದು, ಬಡ್ಡಿ ವ್ಯವಹಾರ ಮಾಡೋದು, ಕಲೆಕ್ಷನ್ ಮಾಡೋದು ಈಗಾದ್ರೂ ರನ್ನಿಂಗ್ ಐತೆ ಸರ್. ಇಷ್ಟೆಲ್ಲ ಆದರೂ ಸರ್ ಈ ಕಾನೂನು ಏನು ಮಾಡತ್ತಾರ ನಮಗೂ ಗೊತ್ತಾಗಿಲ್ಲ ಸರ್. ಅವ್ರಿಗೇನು ಅರೆಸ್ಟ್ ಮಾಡೋಲ್ರಿ ಏನಿಲ್ಲ, ಅವೆಲ್ಲ 5 ಮಂದಿ ಮ್ಯಾಗ FIR ಆಗೈತೆ ಸರ್. ಒಬ್ಬರಿಗೂ ಇನ್ನೂರ್ಗೂ ಇದು ಇಲ್ಲ ಸರ್, ಅವ್ರಿಗೆ ಅರೆಸ್ಟು ಮಾಡಿಲ್ಲ ಏನಿಲ್ಲ. ನಮ್ದೆಲ್ಲ ಆಗಿದ್ರೆ ಸರ್ 2 ದಿನದಾಗ ನಮ್ಗೆ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರೆ ಸರ್. ಇದೆಂಥ ಕಾನೂನು ಅಂತೇಳಿ ನಮಗೂ ಗೊತ್ತಾಗತ್ತಿಲ್ಲ ಸರ್.
ಅಂದ್ರೆ ಈಗ ನಿಮಗೆ ಯಾವ್ಯಾವ ರೀತಿ ಮೊನ್ನೆ ಈ ಪ್ರಕರಣದೊಳಗೆ ಏನೇನಾಯಿತು ಅಂತೇಳಿ?
ನಮಗೆ ಸರ ಸ್ಟಾರ್ಟಿಂಗ್ 12ನೇ ತಾರೀಕಿಗೆ ಕರ್ಕೊಂಡು ಹೋದ್ರು ಸರ್. ಅಪ್ಪಿ ಅದು ಕ್ಯಾನ್ಸಲೇಷನ್ ಮಾಡಿಸ್ಬೇಕು, ನಂದು ಇನ್ಕಮ್ ಟ್ಯಾಕ್ಸ್ ರೇಡ್ ಆಗೋದಾವ, ಸ್ವಲ್ಪ ನನಗೂ ರಿಸ್ಕ್ ಆಗ್ತೈತಿ, ಇವೆಲ್ಲ ಪೇಪರ್ಸ್ ಎಲ್ಲ ನೋಡಿದ್ರೆ ನಾ ಸದ್ಯ ಈಗ ಕ್ಯಾನ್ಸಲ್ ಮಾಡಿಸ್ತೀನಿ, ಮುಂದೆ ಬೇಕಂದ್ರೆ ನಾನು ಪ್ರೂಫ್ ಇಟ್ಕೋತೀನಿ, ಈಗ ಸದ್ಯ ಕ್ಯಾನ್ಸಲ್ ಮಾಡಿಸ್ತೀನಿ ಬಾ ಅಪ್ಪಿ ಅಂತೇಳಿ 12ನೇ ತಾರೀಕಿಗೆ ಕರ್ಕೊಂಡು ಹೋಗ್ತಾರೆ ಸರ್. ತಹಶೀಲ್ದಾರ್ ಆಫೀಸಿಗೆ, ಇದು ಅವ್ರ ಆಫೀಸಿಗೆ ಕರ್ಕೊಂಡು ಹೋಗಿ ಎಲ್ಲ ಮಾತಾಡಿಸಿ ಸ್ವಲ್ಪ ಧಮ್ಕಿ ಗಿಮ್ಕಿ ಹಾಕಿ ಕ್ಯಾನ್ಸಲ್ ಮಾಡ್ಕೊಂಬರೋಣ ಅಂತೇಳಿ ಅಲ್ಲಿ ಅವ್ರ ತೋಫಿನವ್ರು ಕೆಲಸ ಮಾಡ್ತಾರೆ ಸರ್. ಅಲ್ಲಿ ರಿಜಿಸ್ಟರ್ ಆಫೀಸ್ದಾಗ ಅವರೆಲ್ಲ ಪೇಪರ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ರು ಆಲ್ರೆಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಹಿಂಗೆ ಹಿಂಗೆ ಅಂತೇಳಿ ಕ್ಯಾನ್ಸಲ್ ಅಣ್ಣ ಸರಿತು ಅಂತೇಳಿ ಕ್ಯಾನ್ಸಲ್ ಸೈಗಿ ಮಾಡಿ ಎಲ್ಲ ರಿಟರ್ನ್ ತೊಗೊಂಬಂದೀವಿ ಸರ್. ಅವತ್ತೇ ನೈಟ್ ಫೋನ್ ಮಾಡ್ತಾರೆ ಮತ್ತು ತೋಫಿನೇನೋ ಅವ್ರಿಗೆ ಹೇಳಿದ್ರಂತ, ಅಣ್ಣ ಅದು ಕ್ಯಾನ್ಸಲ್ ಆಗಿಲ್ಲ, ಅದು ತಂಬೇನೋ ರಿಟರ್ನ್ ಬಂದೈತಂತದ, ಹುಡುಗರಿಗೆ ನಾಳೆ ಮತ್ತು ಕರ್ಕೊಂಬರ್ಬೇಕು ನೀವು ಅಂತೇಳಿ ನಂಗೆ ಫೋನ್ ಮಾಡಿ ಹೇಳ್ತಾರೆ ಸರ್. ನನಗೆ ಫೋನ್ ಮಾಡಿ ಹೇಳಿಂದ ನಾನು ನಮ್ಮ ಅಣ್ಣಂಗೆ ಫೋನ್ ಮಾಡಿ ಹೇಳ್ತೀನಿ, ಹಿಂಗಾಗೈತಂತ, ನಾಳೆ ಒಂದು ದಿವಸ ಎಲ್ಲೂ ಹಾಕೋಬೇಡ, ಅದೇನೈತಿ ಮುಗಿಸ್ಕೊಂಡು ಬಂದ್ರು ಅಂತೇಳಿ ನಾ ಹೇಳ್ತೀನಿ ಸರ್. ಬೆಳಗ್ಗೆ ಎದ್ದು 5:30ಗೆ ಬರ್ತಾರೆ ಸರ್ ನಮ್ಮ ಮನೆ ಹತ್ರ. ಇವರು ಫೋನ್ ಮಾಡ್ತಾರೆ, ಫೋನ್ ರಿಸೀವ್ ಮಾಡಲ್ಲ ಸರ್ ನಾನು. ಆಮೇಲೆ ಅವ್ರ ಸಾದಿಕ್ ಜೌಸ್ ಅನ್ನೋ ಸರ್ ವಿಕೋ ಗಾಡಿ ಕೊಟ್ಟು ಕಳಿಸಿ ನಮ್ಮ ಮನೆ ಕಡೆ ಕಳಿಸ್ತಾನೆ ಸರ್. ಕಳಿಸಿ ತಮ್ಮ ಬಾರು ಅಣ್ಣ ಕರೆಯಾಗತ್ತಾನ, ಅರ್ಜೆಂಟ್ ಕೆಲಸ ಐತಿ, ಇಲ್ಲೇ ಸ್ವಲ್ಪ ಹೋಗಿ ಬರೋದೈತಿ ಅಂತ ಕರ್ಕೊಂಡು ಹೋಗ್ತಾರೆ ಸರ್. ಕರ್ಕೊಂಡೋಗಿ ಅವ್ರದ್ದು 2 ರೂಮ್ ಐತಿ ಸರ್ ಆಫೀಸ್ ಒಳಗೆ. ಇನ್ನೊಂದು ಸಪ್ರೇಟ್ ರೂಮ್ನಾಗ ನನಗೆ ಹಾಕಿ ದಮ್ದಾಟಿ ಕೊಟ್ಟು ಕುಂದಿರ್ಸಿ ನನ್ನ ಫೋನ್ಗೀನೆಲ್ಲ ಕಸ್ಕೊಂಡು ಸರ್ ಹೋಗ್ತಾರೆ ಸರ್. ಅವ್ರು ಲಾಕ್ ಮಾಡಿ ಹೋಗ್ತಾರೆ. ಆಮೇಲೆ ಒಂದು 10-15 ನಿಮಿಷ ಒಂದು ಅರ್ಧ ತಾಸು ಆದಮೇಲೆ ನಮ್ಮ ಅಣ್ಣ ಕರ್ಕೊಂಬರ್ತಾರೆ. 2 ಮಂದಿಗೆ ಹಾಕಿ NMD ಬಂದು ಒಂದು ಎರಡು ಮಾತು ಬೈದು ಹೋಗ್ತಾನೆ ರೀ. ನಮಗೆ ಹಿಂಗ್ಲೇ ಬುಸುಡಿ ಮಕ್ಕಳ ನಾ ಹೇಳಿದ್ ಕೇಳ್ಬೇಕು ನೀವೆಲ್ಲೇ, ನನಗೇನು ಮರ್ಯಾದೆನ ಕೊಡಾಕತ್ತಿಲ್ಲ ಹಂಗೆ ಹಿಂಗೆ ಅಂತೇಳಿ ಎಲ್ಲ ಬೈದಾಡಿ ಹೋಗ್ತಾನೆ ರೀ. ಆಮೇಲೆ ಏನು 4-5 ಹುಡುಗರು ಇರ್ತಾರಲ್ಲ ಸರ್, ಹೊಡ್ಯಾಕೆ ಚಲೋ ಮಾಡ್ತಾರೆ. ಚಾಕು ತೆಗಿಯೋದು, ಗನ್ನ ತೆಗ್ದಂಗೆ ಮಾಡೋದು, ಚುಚ್ಚಾಕ ಬರ್ತೀನಿ ನಿಮ್ದೆಲ್ಲ ಹೆಣನ ಬರ್ತೀನಿ, ಅಣ್ಣನ ಮಾತು ಕೇಳಿಲ್ಲ ನಿಮ್ದು, ಹಂಗೆ ಹಿಂಗೆ ಭಾಳ ಧಮ್ಕಿ ಕೊಡತ್ತಾರೆ ಸರ್. ಅಲ್ಲಣ್ಣ ಯಾಕೆ ಹಿಂಗೆ ಮಾಡತ್ತೀರಿ ಎಲ್ಲ ಕೇಳಿದ್ರೆ ಮಾತಾಡಕ್ಕೆ ಕೊಡತ್ತಿಲ್ಲ ಸರ್. ಬರೀ ಹೊಡೆಯೋದು ಬೈಯೋದು ನಮ್ಗೆ ಇದು ಮಾಡೋದು ಎಲ್ಲ ಇದು ಮಾಡಿದ್ರಿ ಸರ್. ಸಂಜೆ ಮಟ್ಟ 4 ಗಂಟೆ ಮಟ್ಟ ಅಲ್ಲಿ ಕುಂದಿರ್ಸಿರಿ ಸರ್. ಕುಂದಿರ್ಸಿ ಸಾಯಂಕಾಲ ರಿಜಿಸ್ಟರ್ ಆಫೀಸ್ ಕರ್ಕೊಂಡೋಗಿ ಅದು ನೊಂದಾಗಿಲ್ಲ, ಇದು ಕ್ಯಾನ್ಸಲ್ ಆಗಿಲ್ಲ ಅಂತೇಳಿ ಮತ್ತೆ ರಿಟರ್ನ್ ಸಿಗ್ನೇಚರ್ ಮಾಡಿಸ್ಕೋತಾರೆ ಸರ್. ಅವ್ರೇನು ಮೇಡಮ್ ಅದಾರಲ್ಲ ನಮ್ಗೆ ಅಷ್ಟೇ ಕರೀತಾರೆ. ಕರಿಯಲಿ ಮಟ್ಟ ಅಂದ್ರೆ ಇವ್ರು NMD ಅವ್ರು ಹೋಗಿ ಮಾತಾಡ್ತಾರೆ ಮೇಡಮ್ ಕೂಟ. ಆ ಮೇಡಮ್ ನೋಡಿದ್ರೆ ಮೊನ್ನೆ ಪಂಚನಾಮಿಗೆ ಹೋದಾಗ ನಿಮ್ಮ ಕೂಟ ಮಾತಾಡೇನು ನಾನು, ಎಲ್ಲ ಹೇಳಿ ನಾ ನಿಮ್ಗೆ ಅಂತ ಹೇಳ್ತಾರೆ. ಎಲ್ಲ ಕಾನೂನು ಅವ್ರ ಕಡೆ ಐತ್ರಿ ಸರ್, ಜಮೀರ್ ಅಹ್ಮದ್ ಅವ್ರ ಕಡೆನೇ ಐತ್ರಿ ಸರ್ ಕಾನೂನು. ಅವ್ರು ಏನು ಲಂಚ ಕೊಡ್ತಾನೆ ಇಲ್ಲ ಇಲ್ಲ ಇಲ್ಲ, ಜಸ್ಟ್ ಹಾಂ ಇಲ್ಲ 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 ಹಾಂ ವಕೀಲರು ಹೇಳಿರಿ ನಮಗೆ.
ಅಂದ್ರೆ ಆ ಮೇಡಮ್ ಅವ್ರು ನಿಮ್ಗೆ ಏನು ಹೇಳಿಲ್ಲಾಗಿತ್ತು ಅವಾಗ? ಇದು ಖರೀದಿ ಆಗ್ತಾ ಇದೆ, ಸಹಿ ಯಾಕೆ ಮಾಡ್ತಾ ಇದ್ದೀರಿ, ಅದನ್ನೆಲ್ಲ ಏನು ಹೇಳಿಲ್ಲಾಗಿತ್ತು?
ವಕೀಲ್ ನಮ್ಮ ಕೂಟ ಮಾತಾಡಿಲ್ರಿ, ಬರೀ ಸಹಿ ಮಾಡಿಸ್ಕೊಂಡವ್ರು. ನಾವು ಎದುರ್ರಿ ಸರ್, ಎದುರ್ರಿ ಕ್ಯಾನ್ಸಲೇಷನ್ ಇದೆ ಸಹಿ ಮಾಡ್ರು, ಅಣ್ಣ ಹೇಳನಿಲ್ಲ ಅಲ್ಲ ನಿಮ್ಗೆ. ಅವರು ಧಮ್ಕಿ ಹಾಕೋರು ಸರ್, ವಕೀಲು ಹಾಕೋರು. ಮೇಡಮ್ ಏನು ನಮ್ಮ ಕೂಟ ಮಾತಾಡಿಲ್ಲ ಸರ್. ಪೊಲೀಸರ ಮುಂದೆ ಅಂತಾರೆ ನಾ ಮಾತಾಡೀನಿ ಅಂತಾರೆ ರೀ ಮೇಡಮ್. ಅವ್ರ ಜೊತೆ ನಮ್ಮ ಜೊತೆ ಮಾತಾಡಿಲ್ಲ ಸರ್ ಅವ್ರು. ಅದು ಹೆಂಗೆ ಅಂತೇಳಿ ಏನು ಗೊತ್ತಿಲ್ಲ ಸರ್. ಅವ್ರಿಗೆ ಲಂಚ ಕೊಟ್ಟಿದ್ದಾವ ಏನು ಕೊಟ್ಟಿದ್ದು ಜಮೀರ್ ಅಹ್ಮದ್ ನಮ್ಗೆ ಗೊತ್ತೇ ಇಲ್ಲ ಸರ್. ಅದು ಫುಲ್ ಇದು ಮಾಡಿ ಸಹಿ ಮಾಡಿಸ್ಕೊಂಡು ಮತ್ತೆ ರಿಟರ್ನ್ ಕರ್ಕೊಂಬರ್ತಾರೆ ಸರ್. ಅವತ್ತು ನೈಟ್ ಏನು ಅಲ್ಲೇ ಇಟ್ಕೊಂಡು ಸರ್, ಬೆಳಗ್ಗೆ ಎದ್ದು ನಮಗೆ ಗೋವಾ ಕರ್ಕೊಂಡೋಗಿ, ಅಲ್ಲಿಂದ ಬಾಂಬೆ ಕರ್ಕೊಂಡೋಗಿ, ಡೆಲ್ಲಿ ಕರ್ಕೊಂಡೋಗಿ, ಮತ್ತೆ ರಿಟರ್ನ್ ಗೋವಾ, ಗೋವಾದಿಂದ ದಾಂಡೇಲಿ, ದಾಂಡೇಲಿಯಿಂದ ನಮ್ಗೆ ರಿಟರ್ನ್ ಕರ್ಕೊಂಬರ್ಬೇಕಾರೆ ಸರ್ ನಮ್ಮ ಅಣ್ಣಾಗ ಅಮ್ಮಾಜಿ ಕೆರೆ ಹತ್ರ ಬಿಡ್ತಾರೆ ಸರ್. ಬಿಟ್ಟು ನಮ್ಗೆ ಸ್ಟಾರ್ಟಿಂಗ್ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆ ಸರ್ ಧಮ್ಕಿ ಹಾಕಿರ್ತಾನೆ, ನೋಡ ಬುಸುಡಿ ಮಕ್ಕಳ ಸರಿ ಇರಂಗಿಲ್ಲ, ನಾ ಹೇಳ್ದಂಗೆ ಕೇಳ್ಬೇಕು, ಈಗೆಲ್ಲ ನಿಮ್ದು ಹೊಲ ನನ್ನ ಹೆಸ್ರು ಮ್ಯಾಗ ಐತೆ. ನಮಗೂ ಗೊತ್ತಿದ್ದಿಲ್ಲ ಸರ್. ಅವಾಗ ಫೋಟೋ ಏನು ತೋರಿಸಿದಲ್ಲ ಉತ್ತಾರಿಂದ, ಅವಾಗ ನಾವು ಶಾಕ್ ಆದ್ವಿ ಸರ್. ಶಾಕ್ ಆಗಿ ಅಲ್ಲೂ ದಮ್ ದಾಟಿ ಅಲ್ಲೂ ಒಂದೆರಡು ಹೊಡಿತಾರೆ ಸರ್ ನಮ್ಗೆ, ಕಾರ್ನಾಗ ಹೊಡಿತಾರೆ ರೀ. ಹೊಡೆದ ಈಗ ಕಾನೂನು ಕಚೇರಿ ಎಲ್ಲ ಹೋಗ್ಬಾರ್ದ, ನಿಮ್ಮ ಮೊಯ್ನಿ ಏನೋ ಕಾನೂನು ಕಚೇರಿ ಅಂತ ಅಲ್ಲಿ ರಿಜಿಸ್ಟರ್ ಆಫೀಸ್ಗೆ ಹೋಗೋದು ಎಲ್ಲ ಕ್ಯಾನ್ಸಲ್ ಮಾಡಕ್ಕೆ ಹಾಕೋದು ಎಲ್ಲ ಹೇಳತ್ತಾರಲ್ಲಿ. ನನಗೆಲ್ಲ ಗೊತ್ತಾಗೈತಿ, ನಿಮ್ಮ ಮೊಯ್ನಿಗೆ ಹೇಳ್ಬೇಡ, ಚಂದಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕಂದ್ರೆ ಹೋಗ್ರಿ, ಇಲ್ಲ ಅಂತ ಸರಿ ಇರಲ್ಲ ಮಕ್ಕಳ. ನಾ ಮತ್ತೆ ಇನ್ನು ಇದನ್ನೊಂದು ಹೇಳ್ತಾನೆ ಸರ್, ನಿನ್ನ ಮದುವೆ ಮಾಡ್ತೀನಿ, ಎರಡು ಮನೆ ಹಾಕಿ ಕೊಡ್ತೀನಿ, ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ಆರಾಮಿಂದ ಇರೋಣ. ನಾವು ಬಾಯ್ ಬಿಟ್ಟು ಕೇಳತ್ತೀವಿ ಸರ್, ಅದೆಲ್ಲ ಬೇಡಣ್ಣ, ನಮ್ಗೆ ಹೊಲಾನ ಕೊಟ್ಬಿಡ, ನಮ್ಗೆ ಬ್ಯಾಡ, ನಿನ್ನ ಕಾಲು ಬೀಳ್ತೀವಿ, ನಿಂದೇನು ಸಾಲ ಇಸ್ಕೊಂಡೇವಲ್ಲ ಅದನ್ನ ನಾವು ಹೊಳ್ಳಿ ಕೊಡ್ತೀವಿ. ಈಗಾದರೂ ಹೇಳ್ತೀವಿ ಸರ್ ಅವ್ರಿಗೆ, ಈಗಾದರೂ ಬಾಯ್ ಬಿಟ್ಟು ಹೇಳತ್ತೀವಿ, ನಿಮ್ದೇನು ಇದಲ್ಲ ಅಮೌಂಟ್ ನಾವು ಕೊಡ್ತೀವಿ ಅಂತೇಳಿ. ಏ ಕೊಡೋಕ್ಕಾಗಲ್ಲ, ಏನು ಮಾಡ್ಕೋತೀರಿ, ನನ್ನ ಹೆಸ್ರು ಮ್ಯಾಗ ಆಗೈತಿ, ಬರೀ ದಮ್ ದಾಟಿ ಸರ್, ಬರೀ ದಮ್ ದಾಟಿ ರೀ. ಅದಕ್ಕೆ ಸರ್ ನಾವು ಶಿರ್ಷಿ ಹೋಗಿ FIR ಹರ್ಸ್ಕೊಂಬಂದೀವಿ ರೀ. ಮೇಡಮ್ ನಮ್ಗೆ ಭಾಳ ಸಪೋರ್ಟ್ ಮಾಡತ್ತಾರೆ. ಇಲ್ಲಿ DSP madam sir ಭಾಳ ಸಪೋರ್ಟ್ ಮಾಡಾಕತ್ತಾರ.
ಯಾ madam?
ಇಲ್ಲಿ ಅಷ್ಟೇನೆ ಇನ್ನೇನು ಮಾಡೋದಿಲ್ಲ ಸರ್. ಅವ್ರು ಮೇನ್ ಸರ್ ಪಂಚನಾಮೆ ಮಾಡ್ಬೇಕು ಇದ್ದ ಆಫೀಸ್ನಾಗ ಸರ್. ಇವೆಲ್ಲ ಕರ್ಕೊಂಡು ಹೋಗಿದ್ದು ಬಂದಿದ್ದು ಅವು ಮಾಡತ್ತಾರ ರೀ. ಅವ್ನ ಮೇನ್ ಆಫೀಸ್ ಅವ್ನ ಹೊಡೆದ್ರೆ ಅಲ್ಲಿಂದನೇ ಕರ್ಕೊಂಡು ಹೋಗಿ ಸರ್. ನಮ್ಗೆ ಮೇನ್ ಅದನ್ನ ಮಾಡತ್ತಿಲ್ಲ. ಅದು ಕೇಳಿದ್ರೆ ಮಾಡ್ತೀನಿ ತಗೋ, ನಿಮ್ಗೆ ಇನ್ನೂ ಗೋವಾ ಕರ್ಕೊಂಡು ಹೋಗ್ಬೇಕು, ಬಾಂಬೆ ಕರ್ಕೊಂಡು ಹೋಗ್ಬೇಕು, ಇಲ್ಲೆಲ್ಲ ಬರ್ಬೇಕು ನೀವು, ಹಂಗೆ ಹಿಂಗೆ ಅಂತಾರೆ ಸರ್. ಏನು ಅನ್ನೋದು sir CPS sir ಅದೇನು ಅನ್ನೋದು ಗೊತ್ತಾಗೋದಿಲ್ಲ ಸರ್.
ಯಾರು?
NMD ಮನೆಗೆ ಕರ್ಕೊಂಡೋದ್ರೆ ಹೋಗೋಲ್ರಿ ಸರ್ ಅವ್ರು ಆಫೀಸ್ ಕಡೆ. ಅವ್ರು ಹೇಳ್ತಾರೆ, ಇಲ್ಲ ಅವ್ನು ಆಫೀಸ್ ಕಡೆ ಹೋಗೋದೈತೆ ಬರ್ರಿ ಅಂತೇಳಿ ಕರಿತಾರೆ ಸರ್. ನಮ್ಗೆ ಒಂದು ಮಧ್ಯಾಹ್ನ ಕರೆದ್ರೆ ಸಾಯಂಕಾಲ ಮಟ್ಟ ಅಲ್ಲೇ ಇಟ್ಕೋತಾರೆ ಸರ್. ಏನೇನೋ ಬರ್ಸ್ಕೋತಾರೆ, ಏನೇನು ಹೇಳ್ತಾರೆ. 100 ಸಲ ಅದೇ ಸರ್ ಸ್ಟೇಟ್ಮೆಂಟ್ ತೊಗೊಳೋದೆ. ನಮ್ದು ಸ್ಟೇಟ್ಮೆಂಟ್ ತೊಗೊಳೋಕ್ಕಿಂತ ಅವ್ರು ತೊಗೋಬೇಕಲ್ಲ ಸರ್, ಇವ್ರು ಎನ್ಕ್ವೈರಿ ಅವ್ರಿಗೆ ಮಾಡಬೇಕಲ್ಲ, ನಮಗೆ ಮಾಡ್ತಾರೆ ಸರ್ ಪದೇ ಪದೇ. ಏನು ನಮ್ಗೆ ಗೊತ್ತಾಗತ್ತಿಲ್ಲ ಸರ್.
ಓಕೆ.
ಹಾಂ ಸರ್.
ಈಗ ಮುಂದೆ ಏನು, ಮುಂದೆ ಈಗ ಇದಿಷ್ಟೆಲ್ಲ ಏನು ಮಾಡ್ಬೇಕಂತ ಮಾಡಿದ್ರಿ?
ಈಗೇನಿಲ್ಲ ಸರ್, ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರು ಒಳ ಹಾಕ್ಬೇಕಾರೆ ಶಿಕ್ಷೆ ಆಗಿ. ನಮ್ದೇನಿದೆ ಸರ್, ಅವ್ರಿಗೆ ಎಲ್ಲ ಹೇಳಿದ್ದೀವಿ ಸರ್. ಈ ಕಾನೂನು ತ್ರೂ ಏನು ಹೊಂಟೇವಲ್ಲ ಆ ಥರ ನಮ್ಗೆ ಹೊಲ ರಿಟರ್ನ್ ಬಂದ್ರೆ ಸಾಕು ಸರ್. ಕಾನೂನು ತ್ರೂ ಯಾವುದಿಲ್ಲ ಸರ್.
ಇದನ್ನ ಬಿಟ್ಟರೆ ನಿಮ್ಗೆ ಹೊಲ ಮತ್ತು ಬೇರೆ ಯಾವುದಿಲ್ಲ?
ಇದೇ ಒಂದು ನಂಬಿಕೆ ಇಟ್ಕೊಂಡು, ಇದೇ ಒಂದು ಬಿತ್ಕೊಂಡು ಸರ್, ಇದೇ ಸರ್ ನಮ್ಮ ಹೊಲ, ಇದೇ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ನಮ್ಗೆ ಹಿಂಗೆ ಮಾಡ್ತಾರೆ ಅಂತ ನಮ್ಮ ಕನಸು ಮನಸ್ಸೊಳಗೆ ಅನ್ಕೊಂಡಿಲ್ಲ ಸರ್.
ಇರೋದಿಷ್ಟೇ ನಮ್ಮ ತಂದೆ ತಾಯಿ ನಮ್ಮ ಅಜ್ಜ ಉಳಿಸಿ ಹೋಗಿದ್ದ ಆಸ್ತಿ ಸರ್.
ಭಾಳ ಮಂದಿ ಹೊಟ್ಟೆ ಹೊಡ್ದಾನ ಸರ್.
ಇದು ಉಳಿಸಿ ಹೋಗಿದ್ದ ಆಸ್ತಿ ಇರೋದು ಇದೆ ಅಷ್ಟೇ ಸರ್ ನಮ್ಮ ಜನ್ಮಕ್ಕಿರೋದು. ನನಗೆ ನನ್ನ ಫ್ಯಾಮ್ಲಿನೂ ಇದೆ ಸರ್. ನಾಳೆ ಒಂದು ಮದುವೆ ಆಗೋದಿದೆ ಸರ್. ಇದನ್ನ ಬಿಟ್ಟರೆ ನಮ್ಗೆ ಏನೂ ಇಲ್ಲ ಸರ್. ಹಿಂದಕ್ಕೆ ಮುಂದಕ್ಕೆ ಅನ್ನೋಕೆ ಏನೂ ಇಲ್ಲ ಸರ್. ಎಲ್ಲ ಇದು ಆಗಿದೆ ಸರ್. ಏನಂದ್ರೆ ಜಾಸ್ತಿ ನಮ್ಗೆ ಹೊಲ ಆಗಿಲ್ಲ. ಇವರು ಗೌರ್ಮೆಂಟಿಂದ ಕಾನೂನಿಂದ ಕ್ರಮ ಚಂದಾಗಿ ತೊಗೊಳಿಲ್ಲ ಅಂದ್ರೆ ಸರ್, ನನ್ನ ಫ್ಯಾಮ್ಲಿಗೆ ಎಲ್ಲ ನಾನು ವಿಷ ಹಾಕಿ ಸರ್, ನಾನು ಸಾಯ್ತೇನೆ ಸರ್. ಚಂದಾಗಿ ಚೆನ್ನಾಗಿ ಇದು ಮಾಡಲಿಲ್ಲ ನೀನು ಹಾಕೊಂಡು ಸತ್ತು ಬಿಡ್ತೇನೆ ಸರ್. ಯಾಕಂತ ಸರ್ ಇದು ಮೋಸ ಆಗತ್ತಿದೆ ಸರ್. ಪ್ರತಿಯೊಂದು ತಹಸೀಲ್ದಾರ್ ಆಫೀಸು, ಸ್ಟೇಷನ್ನು ಎಲ್ಲ ಅವ್ನ ಪರವಾಗೇ ಇದೆ ಸರ್. ಮಾತಿದ್ರೆ ನನ್ನ ಕಾನೂನು ಎಲ್ಲ ನನ್ನ ಕಡೆನೇ ಇದೆ. ನಾನು ಎಲ್ಲ ಅಲ್ಲೆಲ್ಲ ಇದು ಸೆಟ್ಲ್ಮೆಂಟ್ ಮಾಡ್ತೀನಿ ನಾನು ಅಂತ ಮಾತಿದ್ರೆ ಸೆಟ್ಲ್ಮೆಂಟ್ ಅಂತಾನೆ ಸರ್ ಇವನು. ಇದು ಮಾಡಿದಾಗ ಸರ್ ನನಗೀಗ ಹಂಗಾಗಿ ಸರ್ ಅವ್ನಿಗೇನು ದುಡ್ಡು ಕೊಡೋದಿದೆ ಸರ್, ನಾನು ದುಡ್ಡು ಕೊಡ್ತೇನೆ ಸರ್. ಅವ್ನು 21.5 ಲಕ್ಷ ಅಂತ ಮಾತು ಕೊಟ್ಟಿದ್ದೆ ಸರ್, ಕೊಡ್ಬೇಕಂತೇಳಿ. ನಾ ಅದು 21
ಇಲ್ಲಿ ಗದ್ದೆ ಒಂದು ಎಕರೆಗೆ ಎಷ್ಟು ರೇಟ್ ಕಾಣ್ತದೆ?
ಸರ್ 1 ಕೋಟಿ ಮೇಲೆ ಇದೆ ಸರ್. ನಾನು ಒಂದು ಎಕರೆ ಗದ್ದೆ ಸರ್.
ಅಯ್ಯೋ,
ಹಾಂ ಸರ್, ನಮ್ದು ಇದು ಬೇರೆ ಅಲ್ಲ ಸರ್, ಮಾರಿಕಾಂಬ ಜಾತ್ರೆದು ನಡೀತದೆ ಸರ್ ಇಲ್ಲಿ 3 ವರ್ಷಕ್ಕೊಮ್ಮೆ. ಅದು ಪಕ್ಕದಲ್ಲೇ ಇರೋದು ನಮ್ಮದೇ ಹೊಲ ಸರ್. ಇದರಲ್ಲೆಲ್ಲ ಊಟ ಗೀಟ ಎಲ್ಲ ಮಾಡಿಸ್ತಾರೆ ಸರ್. ಜಾತ್ರೆನೂ ಆಗುತ್ತೆ ಸರ್, ನಮ್ಮ ಹೊಲದಲ್ಲೇ ಆಗುತ್ತೆ. ಒಂದು ಅಂದರೆ 3 ವರ್ಷಕ್ಕೊಮ್ಮೆ ನಾವು ಜಾತ್ರೆ ಅಂದರೆ ಖಾಲಿ ಬಿಟ್ಟು ಕೊಡ್ತೇವೆ ಸರ್ ಇದು ಹೊಲ. ಅಂದರೆ ನಾವು ಪೀಕ್ ಯಾವುದೋ ಬೆಳೆ ಬೆಳೆಯಲ್ಲ ಸರ್. ಒಂದು 3 ವರ್ಷಕ್ಕೊಮ್ಮೆ, 2 ವರ್ಷ ಅಷ್ಟೇ ಬೆಳಿತೇವೆ ಸರ್. 3 ವರ್ಷದ ಮೂರನೇ ವರ್ಷಕ್ಕೆ ಬೆಳೆಯಲ್ಲ ಸರ್. ಅಂದರೆ ಜಾತ್ರೆ ಈ ವರ್ಷ ಜಾತ್ರೆ ಇದೆ ಸರ್, ಈ ವರ್ಷ ಜಾತ್ರೆ ಇದೆ ಸರ್. ಹಂಗಾಗಿ ಮೊದಲೇ ಹೇಳಿದ್ದಾರೆ ಸರ್. ಹಾಗೆ ಕೊಡೋದಾದ್ರೆ ಸರ್ ನಮ್ಮ ಕಮಿಟಿನೇ ಇದೆ ಸರ್. ಕೊಟ್ಟರೆ ನಮ್ಮ ದೇವಸ್ಥಾನಕ್ಕೆ ಕೊಡ್ತೀನಿ ಸರ್ ನಾನು. ಮೋಸ ಅಂದ್ರೆ ನಾನು ಕೊಡೋದು ಆಸೆ ಇದ್ದರು ಸರ್. ನಾನು ಮೊದಲೇ ಹೇಳಿದ್ರು ಸರ್, ಕಮಿಟಿ ಮೊದಲೇ ಹೇಳಿದ್ದಾರೆ ಸರ್. ಮೊದಲೇ ಅಂದ್ರೆ ಕೇಳಿ ಇಟ್ಟಿದ್ರು, ನೀವೇನಾರು ಆಸ್ತಿ ಕೊಡೋದಿದ್ರೆ ಹೇಳ್ರಪ್ಪ, ದೇವಸ್ಥಾನಕ್ಕೆ ಆಗುತ್ತೆ, ಅದ್ರ ಏನು ಅದ್ರ ಇದ್ರ ಬೆಲೆ ಏನಿದೆ ಅಲ್ಲ, ನಿಯತ್ತು ಅಂದ್ರೆ ಅದ್ರ ಬೆಲೆ ಏನಿದೆ ಅಲ್ಲ, ನಿನ್ನ ಹೊಲದ ಕಿಮ್ಮತ್ತು ಏನೈತಲ್ಲ, ಅದೇ ಕಿಮ್ಮತ್ತಿಂದ ದುಡ್ಡು ನಾವು ಕೊಡ್ತೀವಿ ಅಂತ ಹೇಳಿದ್ರು ಸರ್ ಅವರು. ಇವಾಗ
ಅಂದ್ರೆ ನಿಮಗೆ ಹೊಲ ಕೊಡುವಂಥ ಯಾವ ಉದ್ದೇಶನೇ ಇಲ್ಲ.
ಇಲ್ಲ ಸರ್, ಇಲ್ಲ. ಇದು ನಂಬ್ಕೊಂಡು ಇರೋದೇ ಜೀವನ ಇದೆ ಸರ್ ನಂದು. ನಾನು ದುಡ್ಕೊಂತ ಇದರಿಂದನೇ ಸರ್, ಲಾಭ ಆಗಲಿ ಲುಕ್ಸಾನ್ ಆಗಲಿ ಸರ್, ನಾನು ದುಡ್ಕೊಂಡು ತಿನ್ನೋದೇ ಇದ್ರ ಮೇಲೆ ಸರ್. ನಾನು ಜಲಮ್ ಇರೋದೇ ಇದ್ರ ಮ್ಯಾಗೆ ಸರ್. ಹಿಂಗೆಲ್ಲ ಮತ್ತೆ ಇದು ಮಾಡಲಿಲ್ಲ ಅಂದ್ರೆ ಸರ್, ನಾನು ಪೂರ್ತಿ ಮತ್ತೆ ನೇಣು ಹಾಕೊಂಡು ಸಾಯೋದು ಮಾತ್ರ ದೇವ್ರಾಣಿ ಸತ್ಯ ಸರ್.